Hi friends, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿತಾ ರಾಜ್. ನಾನಿವತ್ತು ಫ್ಲಿಪ್ಕಾರ್ಟಲ್ಲಿ ಒಂದು ಐರನ್ ಬಾಕ್ಸ್, ಸ್ಟೀಮ್ ಐರನ್ ಬಾಕ್ಸ್ನ ನಾನು ಆರ್ಡ್ರ್ ಮಾಡಿದ್ದೆ. ಅದು ಅನ್ಬಾಕ್ಸ್ ವಿಡಿಯೋ ಮಾಡೋಣ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ಹೇಗಿದೆ ಅಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದು ಫ್ಲಿಪ್ಕಾರ್ಟಲ್ಲಿ ನಾನು ಆರ್ಡ್ರ್ ಮಾಡಿರೋದು ಫಿಲಿಪ್ಸ್ ಸ್ಟೀಮ್ ಐರನ್ ಬಾಕ್ಸು. ಇದು ವ್ಯಾಟ್ಸ್ ಬಂದ್ಬಿಟ್ಟು two thousand two hundred watts ಇದೆ. ನಾರ್ಮಲ್ ಐರನ್ ಬಾಕ್ಸ್ ಆದರೆ ಸ್ವಲ್ಪ ಲೈಟ್ ವೇಟ್ ಇರುತ್ತೆ, ಇದು ಸ್ವಲ್ಪ ವೆಯ್ಟ್ ಇದೆ. ಸೊ ಇದ್ರದ್ದು ನೋಡಿ, ಸ್ಟ್ರಕ್ಚರ್ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ನಾವು ಐರನ್ ಮಾಡಬೇಕಾದ್ರೆ ಲೈನ್ ಕಾಟನ್ ಆಗಿರ್ಬೋದು, ಸಿಲ್ಕ್ ಆಗಿರ್ಬೋದು, ನಾವು ಯಾವುದಕ್ಕೆ ಬೇಕಾದರೂ ಇದನ್ನು ಅಡ್ಜಸ್ಟ್ ಮಾಡ್ಕೊಂಡು ಕೂಡ ನಾವು ಐರನ್ ಮಾಡ್ಕೊಬೋದು. ಐರನ್ ಸ್ಟೀಮ್ ಐರನ್ ಬಾಕ್ಸಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂತ ಅಂದರೆ, ನಾವು ಇದರಲ್ಲೇ ಕೂಡ ವಾಟರ್ ಕೂಡ ಫಿಲ್ ಮಾಡಿಕೊಂಡು ನಾವು ಐರನ್ ಮಾಡ್ಬೋದು. ಸೊ ಇದು ಬಂದು ಫಿಲಿಪ್ಸ್ ಆಗಿರೋದ್ರಿಂದ two thousand two hundred watts ಕೂಡ ವ್ಯಾಟ್ಸ್ ಅಂತ ಇದೆ. ಸ್ಟೀಮ್ ಐರನ್ ಬಾಕ್ಸಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂತ ಹೇಳಿದ್ರೆ, ನಾವು ಇದರಲ್ಲೇ ವಾಟರ್ ಫಿಲ್ ಕೂಡ ಮಾಡ್ಕೊಬೋದು. ನಾವು ಐರನ್ ಮಾಡ್ತಾ ಮಾಡ್ತಾ ಇದು ಹೀಟ್ ಜಾಸ್ತಿ ಆಗ್ತಿದ್ದಂಗೆ ನಾವು ಸ್ಪ್ರೇ ಕೂಡ ಮಾಡಿಕೊಂಡು ಐರನ್ ಮಾಡ್ಬೋದು. ಬಟ್ ಪ್ರೊಫೆಷನಲ್ ಸ್ಯಾರಿ ಡ್ರೇಪಿಂಗ್ ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದಾರೆ ಅವರಿಗೆ ಈ ಒಂದು ಐರನ್ ಬಾಕ್ಸು ಬೆನಿಫಿಟ್ ಆಗುತ್ತೆ. ಸೊ ನೀವೇನಾದರೂ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ, ನನ್ನ ಈ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಾನು ಇದ್ರ ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೀನಿ. ಇದ್ರಲ್ಲಿ ಕೂಡ ವ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಿರ್ತಾರೆ ನಮಗೆ. ಸೊ ನಿಮಗೆ ಯಾರಿಗೆಲ್ಲ ಈ ಐರನ್ ಬಾಕ್ಸಲ್ಲಿ ಏನೇ ಒಂದು ಇನ್ಫಾರ್ಮೇಷನ್ ಬೇಕಿದ್ರು ಪ್ರತಿಯೊಂದನ್ನು ಕೂಡ ಇದರಲ್ಲೇ ಮೆನ್ಷನ್ ಮಾಡಿರ್ತಾರೆ. ನಾವು ಇದನ್ನ ನೋಡ್ಕೊಂಡು ಕೂಡ ಫಾಲೋ ಮಾಡ್ಬೋದು. ನೋಡ್ತಾ ಇದ್ರಲ್ಲ ನೋಡಿ, ನಾವು ವಾಟರ್ ಹೇಗೆ ಫಿಲ್ ಮಾಡೋದು, ವಾಟರ್ ಹೇಗೆ ಫಿಲ್ ಮಾಡೋದ್ರಿಂದ ಹಿಡಿದು ಹೇಗೆಲ್ಲ ನಾವು ಯೂಸ್ ಮಾಡ್ಬೋದು ಅನ್ನೋದು ಕೂಡ ನಮಗೆ ಈ ವ್ಯಾರಂಟಿ ಕಾರ್ಡಲ್ಲಿ ಒಂದು ಇಮೇಜಸ್ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.